ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ Karnataka ದ ಸಿನಿಮಾ ಪ್ರೇಕ್ಷಕರಿಗೆ ಸಂತೋಷ ತರುವಂಥ ಒಂದು ಸುದ್ದಿ ಸರ್ಕಾರದ ಕಡೆಯಿಂದ ಬಂದಿದೆ. Karnataka ದಲ್ಲಿ ಮಲ್ಟಿಪ್ಲೆಕ್ಸ್ಗಳು ಸೇರಿದಂತೆ ಎಲ್ಲ ಚಿತ್ರಮಂದಿರಗಳಲ್ಲೂ ಪ್ರವೇಶ ದರ 200 ರೂಪಾಯಿ ಗರಿಷ್ಠ ಇರಬೇಕು ಅಂತ ಸರ್ಕಾರ ಒಂದು ಕಾನೂನನ್ನು ತರ್ತಾ ಇದೆ. ಅದಕ್ಕೆ ಸಾರ್ವಜನಿಕರಿಂದ ಏನಾದರೂ ಆಕ್ಷೇಪಣೆಗಳಿದ್ದರೆ 15 ದಿನಗಳಲ್ಲಿ ಆಕ್ಷೇಪಣೆಯನ್ನು ಸಲ್ಲಿಸಬೇಕು ಅಂತಲೂ ಹೇಳಿತ್ತು. ಹಿಂದೊಮ್ಮೆ ಇಂಥದ್ದೊಂದು ಪ್ರಸ್ತಾವ ಬಂದು ಕೊನೆಗೆ ಅದು ಕಾರ್ಯಗತವಾಗದೆ ಉಳಿದು ಹೋಗಿತ್ತು. ಆದರೆ ಈ ಬಾರಿ ಸರ್ಕಾರ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು 200 ರೂಪಾಯಿಗಳನ್ನು ಗರಿಷ್ಠವಾಗಿ ನಿಗದಿಪಡಿಸಬೇಕು ಅಂತ ಹೇಳ್ತಾ ಇದೆ. ಇದು ಖಂಡಿತವಾಗಿಯೂ ಪ್ರೇಕ್ಷಕರ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಸಿನಿಮಾ ಉದ್ಯಮದ ಉಳಿಯುವಿಕೆಯ ದೃಷ್ಟಿಯಿಂದ ಕೂಡ ಒಂದು ಗಟ್ಟಿಯಾದ ನಿರ್ಧಾರ, ಸರಿಯಾದ ನಿರ್ಧಾರ. ಆದರೆ ಕೆಲವು ಕಡೆಗಳಿಂದ ಇದಕ್ಕೆ ಆಕ್ಷೇಪಣೆಗಳು ಬರ್ತಾ ಇದೆ. ಯಾವ ರೀತಿಯ ಆಕ್ಷೇಪಣೆ ಅಂದರೆ, Multiplex Association of India, PVR, INOX ಇಂಥ ಸ್ಕ್ರೀನಿಂಗ್ ಉದ್ಯಮಿಗಳಿದಾರಲ್ಲ, ಅವರ ಕಡೆಯಿಂದ ಹಾಗೂ ಕನ್ನಡದ ಒಂದು ಪ್ರತಿಷ್ಠಿತ ನಿರ್ಮಾಣ ಸಂಸ್ಥೆ ಹೊಂಬಾಳೆ ಫಿಲಮ್ಸ್ನಿಂದ ಈ ಒಂದು ನಿರ್ಧಾರದ ವಿರುದ್ಧ ಕೋರ್ಟ್ನಲ್ಲಿ ದಾವೆ ಹೂಡಲಾಗಿದೆ. ಸರ್ಕಾರ ನಿಗದಿಪಡಿಸಿರುವ 200 ರೂಪಾಯಿಗಳ ಗರಿಷ್ಠ ಟಿಕೆಟ್ ದರದ ವಿರುದ್ಧ ಕೋರ್ಟಿಗೆ ಹೋಗಿರುವಂಥವರ ವಾದ ಏನಪ್ಪ ಅಂದರೆ, ನಾವು ಪ್ರೇಕ್ಷಕರಿಗೆ ಎಲ್ಲ ಸವಲತ್ತುಗಳನ್ನು ಕೊಡ್ತೀವಿ, ಅದಕ್ಕೋಸ್ಕರ ನಮಗೆ ಬೇಕಾದಷ್ಟು ನಾವು ಚಾರ್ಜ್ ಮಾಡ್ತೀವಿ, ಇದರಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡಬಾರ್ದು ಅಂತ. ಈ ಒಂದು ವಾದವನ್ನು ಸರ್ಕಾರಿ ವಕೀಲರು ಸಮರ್ಥವಾಗಿ ಎದುರಿಸದೇ ಇರುವ ಕಾರಣಕ್ಕಾಗಿ ಈ ಒಂದು ಪ್ರಕರಣಕ್ಕೆ ಕೋರ್ಟ್ ಸದ್ಯಕ್ಕೆ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಈ ಒಂದು ವಿಚಾರದಲ್ಲಿ ಕೂಡ ಜನಕ್ಕೆ ಸಾಕಷ್ಟು ಅನುಮಾನಗಳಿವೆ. ಯಾಕೆಂದರೆ ಸರ್ಕಾರ ಪ್ರಾಮಾಣಿಕವಾಗಿ ಪ್ರೇಕ್ಷಕರಿಗೆ ಹೊರೆ ಆಗಬಾರ್ದು ಅನ್ನುವ ರೀತಿಯಲ್ಲಿ 200 ರೂಪಾಯಿಗಳ ದರವನ್ನು ನಿಗದಿ ಮಾಡೋದಕ್ಕೆ ಹೊರಟಿದ್ದರೆ ಖಂಡಿತವಾಗಿಯೂ ಸಮರ್ಥವಾದ ರೀತಿಯಲ್ಲಿ ಸರ್ಕಾರಿ ವಕೀಲರು ವಾದವನ್ನು ಮುಂದೆ ಇಡಬೇಕಾಗಿತ್ತು. ಅದಕ್ಕಾಗಿ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಇರುವಂಥ ವ್ಯವಸ್ಥೆಯನ್ನು ಅಭ್ಯಸಿಸಿ ಕೋರ್ಟಿಗೆ ಮನವರಿಕೆ ಮಾಡಿಕೊಡಬೇಕಾಗಿತ್ತು. ಯಾವ ರೀತಿಯಲ್ಲಿ ಮನವರಿಕೆ ಮಾಡಿಕೊಡಬೇಕಾಗಿತ್ತು ಅಂದರೆ, ಈಗ ಥಿಯೇಟರ್ ಅಸೋಸಿಯೇಷನ್ನವರಾಗಲಿ ಅಥವಾ ಹೊಂಬಾಳೆ ಫಿಲಮ್ಸ್ನವರಾಗಲಿ ಹೇಳೋದು, ನಾವು ಲಕ್ಸುರಿಯಸ್ ಸಿನಿಮಾ ತೆಗಿತೀವಿ, ಜೊತೆಗೆ ನಿಮಗೆ ಲಕ್ಸುರಿ ಆದಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ, ಅದಕ್ಕಾಗಿ ನಾವು ಹೆಚ್ಚು ಹಣವನ್ನು ತಗೋತೀವಿ ಅಂತ ಹೇಳ್ತಾರೆ. ಅಥವಾ ಒಂದು ಹೋಟೆಲ್ ಆಗಲಿ ಅಥವಾ ಬೇರೆ ಯಾವುದೇ ಉದ್ಯಮದಲ್ಲಿ ಅವರಿಗೆ ಬೇಕಾದ ರೀತಿಯಲ್ಲಿ ಒಂದು ವಸ್ತುವಿಗೆ ಒಂದೊಂದು ಕಡೆಯಲ್ಲಿ ಒಂದೊಂದು ದರ ಇರುತ್ತೆ, ಹಾಗೆ ಇದು ಕೂಡ ಅಂತ ವಾದ ಮಾಡ್ಬೋದು. ಆದರೆ ಇಲ್ಲಿ ನಾನು ಕೇಳೋದೇನಪ್ಪ ಅಂದರೆ, ನೀವು ಆನ್ಲೈನಲ್ಲಿ ಯಾವುದೋ ಒಂದು ವಸ್ತುವನ್ನು ತರಿಸ್ಕೊಂಡ್ರೆ ನಿಮಗೆ ಅದು ಇಷ್ಟ ಇಲ್ಲ ಅಂದರೆ ಅಥವಾ ಸಮಾಧಾನಕರವಾಗಿಲ್ಲ ಅಂದರೆ ಅದನ್ನು ಹಿಂತಿರುಗಿ ಕೊಡಬಹುದು ಅಥವಾ ಬದಲಿ ವಸ್ತುವನ್ನು ಪಡಿಬೋದು, ಎಕ್ಸ್ಚೇಂಜ್ ಅಥವಾ ರಿಟರ್ನ್ ಆಫರ್ ಇರುತ್ತೆ. ಆದರೆ ಒಂದು ಸಿನಿಮಾಗೆ ನೀವು ಅವರು ಹೇಳಿದ ಮಾತುಗಳನ್ನು ನಂಬಿ ಅವರು ಹೇಳಿದ ದರವನ್ನು ಕೊಟ್ಟು ಸಿನಿಮಾ ನೋಡಿದ ಮೇಲೆ ನಿಮಗೆ ಆ ಒಂದು ಚಿತ್ರ ಸಮಾಧಾನವನ್ನು ಕೊಡಲಿಲ್ಲ ಅಂದರೆ ನಿಮ್ಮ ಹಣವನ್ನು ಅವರು ವಾಪಸ್ ಕೊಡ್ತಾರಾ? ಇಂಥದ್ದೊಂದು ಕ್ಷೇತ್ರದಲ್ಲಿ ಈ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಒಂದಿಷ್ಟು ಸಮಯೋಚಿತವಾಗಿ ಯೋಚನೆ ಮಾಡಬೇಕಾಗತ್ತೆ. ಈಗ ಥಿಯೇಟರ್ನವ್ರು ಹೇಳೋದು, ನಾವು ಹೆಚ್ಚು ಸವಲತ್ತುಗಳನ್ನು ಕೊಡ್ತೀವಿ, ಅದಕ್ಕಾಗಿ ನಾವು ಸಿನಿಮಾ ದರವನ್ನು ಹೆಚ್ಚಿಸ್ತೀವಿ ಅಂತ. ನೀವು ಒಂದು ಚಿತ್ರಮಂದಿರದಲ್ಲಿ ಸವಲತ್ತುಗಳು ಯಾವತ್ತಿಗೂ ಒಂದೇ ರೀತಿಯಾಗಿರುತ್ತೆ. ಹಾಗಿರುವಾಗ ಒಂದು ಸಿನಿಮಾ ಬಂದಾಗ ಒಂದು ಬೆಲೆಯನ್ನು ಇಡ್ತೀರಿ, ಒಂದು ದೊಡ್ಡ ಬಜೆಟ್ಟಿನ ಚಿತ್ರ ಬಂದಾಗ ಅದಕ್ಕೆ ಹೆಚ್ಚು ಶುಲ್ಕವನ್ನು ವಿಧಿಸ್ತೀರಿ. ಅಲ್ಲಿಗೆ ನಿಮ್ಮ ಮಾತಿಗೆ ನೀವೇ ವಿರುದ್ಧವಾಗಿ ಮಾತಾಡ್ತಾ ಇದ್ದೀರಿ. ಅಂದರೆ ನೀವು ಸವಲತ್ತುಗಳಿಗಾಗಿ ಹಣ ತಗೊಳ್ಳೋದಾದರೆ ಒಂದು ಸಾಮಾನ್ಯ ಚಿತ್ರ ಪ್ರದರ್ಶನ ಮಾಡುವಾಗಲೂ ಅದೇ ಹಣವನ್ನು ತಗೋಬೇಕು. ನೀವು ಆ ಒಂದು ಚಿತ್ರಕ್ಕೆ ಕಡಿಮೆ ದರವನ್ನು ತಗೋತೀರಿ, ದೊಡ್ಡ ಬಜೆಟ್ಟಿನ ಚಿತ್ರ ಅಂತ ಹೇಳಿ ಹೆಚ್ಚು ಹಣವನ್ನು ತಗೋತೀರಿ. ಅಲ್ಲಿಗೆ ಬಜೆಟ್ಟಿನ ಆಧಾರದ ಮೇಲೆ ನೀವು ಪ್ರವೇಶ ದರವನ್ನು ನಿಗದಿ ಮಾಡ್ತೀರಿ. ನಿಮಗೆ ಒಂದು ನಿಮ್ಮ Content ಮೇಲೆ ನಿಮಗೆ ನಂಬಿಕೆ ಇಲ್ಲ, ಬೇಗ ಹಣ ದೋಚ್ಕೊಂಡು ಬಿಡಬೇಕು, ವಾಪಸ್ ತಗೋಬೇಕು ಅನ್ನುವಂಥ ನಿಮ್ಮ ಒಂದು ಆಸೆ ಇದ್ದರೆ ಒಂದು ಕೆಲಸ ಮಾಡಿ, ಹೆಚ್ಚು ಥಿಯೇಟ್ರ್ಗಳಲ್ಲಿ ಬಿಡುಗಡೆ ಮಾಡಿ, ಹೆಚ್ಚು ಸ್ಕ್ರೀನ್ಗಳಲ್ಲಿ ಪ್ರದರ್ಶನ ಆಗುತ್ತೆ. ಹೇಗೂ ಜನಗಳಿಗೆ ಗೊತ್ತಿರೋದಿಲ್ಲ ಸಿನಿಮಾ ಹೇಗಿದೆ ಅಂತ, ಮೊದಲನೇ ಒಂದು ವಾರದಲ್ಲೇ ನಿಮ್ಮ ಹಣ ಬಂದು ಬಿಡುತ್ತೆ. ಇದನ್ನು ಮಾಡೋದು ಬಿಟ್ಟು ನೀವು ಎಲ್ಲವೂ ಯಥಾಸ್ಥಿತಿಯಲ್ಲೇ ಇರಬೇಕು, ಆದರೆ ಬೆಲೆ ಮಾತ್ರ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಮ Content ಮೇಲೆ ನಿಮಗೆ ನಂಬಿಕೆ ಇಲ್ಲ, ಅದಕ್ಕಾಗಿ ನೀವು ಹಣವನ್ನು ಆದಷ್ಟು ಬೇಗ ಹಿಂತಿರುಗಿ ಪಡಿಬೇಕು ಅಂತ ಹೊರಡ್ತೀರಿ. ಈಗ ಜನರಿಗೆ ಅನುಮಾನ ಏನಾಗಿದೆ ಅಂದರೆ, ಸರ್ಕಾರ ನಿಜವಾಗಿಯೂ ಪ್ರಾಮಾಣಿಕವಾಗಿ ಇದನ್ನು ಕಮ್ಮಿ ಮಾಡಬೇಕು ಅಂತ ಹೊರಟಿದೆಯಾ ಅಥವಾ ಇದೊಂದು ಕಣ್ಣೊರೆಸುವ ತಂತ್ರವಾ? ಯಾಕೆಂದರೆ ತಡೆಯಾಜ್ಞೆ ಸಿಗಬೇಕಾದ್ರೆ ಎರಡೂ ಕಡೆಯ ವಕೀಲರ ವಾದವನ್ನು ನ್ಯಾಯಾಲಯ ಆಲಿಸುತ್ತೆ. ಸರಿಯಾದ ರೀತಿಯಲ್ಲಿ ವಾದವನ್ನು ಮಾಡಿದರೆ ಕೋರ್ಟಿನ ತೀರ್ಪು ಬಹುಶಃ ಬೇರೆಯೇ ಇರ್ತಾ ಇತ್ತು. ಈಗ ಜನಕ್ಕೆ ಏನನ್ಸಿದೆ ಅಂದರೆ, ಸರ್ಕಾರ ಹಾಗೂ ಈ ಪಟ್ಟಭದ್ರ ಹಿತಾಸಕ್ತಿಗಳು ಸೇರಿ ಎಲ್ಲೋ ಒಂದು ಕಡೆ ನಾನು ಹೊಡೆದಂಗೆ ಮಾಡ್ತೀನಿ, ನೀನು ಹತ್ತಂಗೆ ಮಾಡು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಏನೋ ನಾವು ದರ ಕಮ್ಮಿ ಮಾಡಬೇಕು ಅಂತ ಹೊರಟು, ಆದರೆ ಕೋರ್ಟ್ ಒಪ್ಪಲಿಲ್ಲ, ನಾವೇನು ಮಾಡೋಕ್ಕಾಗುತ್ತೆ ಅಂತ ಸರ್ಕಾರ ಈಗ ಅದರಿಂದ ನುಣುಚ್ಕೋಬೋದು. ಆದರೆ ಅಂತಿಮವಾಗಿ ಇದರ ಒಂದು ಪರಿಣಾಮ ಆಗೋದು ಯಾರಿಗೆ ಅಂದರೆ ಪ್ರೇಕ್ಷಕನ ಜೇಬಿನ ಮೇಲೆ. ಹೊಂಬಾಳೆ ಫಿಲಮ್ಸ್ನವರ ಈ ಒಂದು ಕ್ರಮವನ್ನು ನೋಡಿದಾಗ ನಮ್ಮವರೇ ಒಂದು ರೀತಿಯಲ್ಲಿ ನಮ್ಮ ಚಿತ್ರೋದ್ಯಮವನ್ನು ಕೊಲ್ತಾ ಇದ್ದಾರಾ ಅನ್ನುವಂಥ ಒಂದು ಅನುಮಾನ ಬರುತ್ತೆ. ಯಾಕೆಂದರೆ ಇವತ್ತಿಗೆ ಅವರಿಗೆ ಅನ್ನಿಸ್ಬಹುದು ನಾವು ಮಾಡ್ತಾ ಇರುವಂಥ ವಾದ ಸರಿ ಅಂತ. ಆದರೆ ನೀವು ದೀರ್ಘಕಾಲದ ಒಂದು ಹಿನ್ನೆಲೆಯಲ್ಲಿ ನೋಡಿದಾಗ ಅವರು ಮಾಡ್ತಾ ಇರುವಂಥ ಈ ವಾದ ಸರಿಯಲ್ಲ. ಯಾಕೆಂದರೆ ಒಂದು ಲಿಮಿಟನ್ನು ವಿಧಿಸದೇ ಹೋದರೆ ಯಾವತ್ತಿದ್ರೂ ಅದು ಜನಸಾಮಾನ್ಯರಿಗೆ ಹೊರೆ ಆಗುತ್ತೆ. ಕೆಲವು ಸಾರಿ ನ್ಯಾಯಾಲಯಗಳು, ಸರ್ಕಾರಗಳು ಇವೆಲ್ಲವೂ ಮಧ್ಯಪ್ರವೇಶ ಮಾಡಿ ದರವನ್ನು ನಿಗದಿ ಮಾಡಲೇಬೇಕಾಗುತ್ತೆ. ಇಲ್ಲದೇ ಇದ್ದರೆ ದೇಶದಲ್ಲಿ ಯಾವುದೂ ನಿಯಂತ್ರಣದಲ್ಲಿ ಇರೋದಿಲ್ಲ. ಹಾಗಾಗಿ ಬೇರೆ ಬೇರೆ ದೇಶಗಳಲ್ಲಿ ಸುತ್ತಮುತ್ತ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ದಂಗೆಗಳಾಗ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಬೇರೆ ಏನೂ ಅಲ್ಲ, ಜನಸಾಮಾನ್ಯರಿಗೆ ಪ್ರತಿ ದಿವಸ ಉಸಿರುಗಟ್ಟಿಸುವಂಥ ವಾತಾವರಣ ಇದೆ. ಇನ್ನು ಸಿನಿಮಾವನ್ನು ಮನರಂಜನೆಯ ಒಂದು ವಿಚಾರ, ಗ್ರಾಹಕ ಬೇಕಾದರೆ ಬರ್ತಾನೆ, ನೋಡ್ತಾನೆ, ನೀವ್ಯಾಕೆ ಮಧ್ಯಪ್ರವೇಶ ಮಾಡ್ತೀರಾ ಅಂತ ಹೇಳ್ತಾರೆ. ಅಂದರೆ ನಿಮ್ಮ ಅರ್ಥ ಏನು? ನಾವು ಸಿನಿಮಾ ತೆಗಿತೀವಿ, ಇಷ್ಟು ದರ ನಿಗದಿ ಮಾಡ್ತೀವಿ, ನೀವು ಬೇಕಾದರೆ ಬಂದು ನೋಡಿ, ಬೇಡದೇ ಇದ್ದರೆ ಬಿಡಿ ಅನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ದೀರಿ. ಹಾಗೆ ಮಾತಾಡೋದಾದರೆ ನಾನು ಹೇಳೋದು, ನೀವು ನೂರಾರು ಕೋಟಿಗಳನ್ನು ವ್ಯಯಿಸಿ ಚಿತ್ರ ತೆಗೀರಿ ಅಂತ ಪ್ರೇಕ್ಷಕರು ಯಾರಾದರೂ ನಿಮ್ಗೆ ಹೇಳಿದಾರಾ? ಒಳ್ಳೆ ಸಿನಿಮಾ Content ಕೊಡಿ ಅಂತ ಹೇಳ್ತಾರೆ, ಸುಂದರವಾದ ಚಿತ್ರವನ್ನು ನಮಗೆ ಕೊಡಿ ಅಂತ ಹೇಳ್ತಾರೆ ಹೊರತು ನೀವು ಇಷ್ಟು ಕೋಟಿ ಖರ್ಚು ಮಾಡಿ ನಮಗೆ ದೃಶ್ಯ ವೈಭವವನ್ನು ತೋರಿಸಿ ಅಂತ ಯಾವ ಪ್ರೇಕ್ಷಕನೂ ಕೇಳ್ಕೊಂಡಿಲ್ಲ. ಕೇವಲ 5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾದಂಥ ಸು ಫ್ರಮ್ ಸೋ ಸಿನಿಮಾ ಇವತ್ತು ಈಗಾಗಲೇ 130 ಕೋಟಿಗೂ ಹೆಚ್ಚು ಗಳಿಕೆ ಮಾಡಿದೆ ಅನ್ನುವಂಥ ಒಂದು ಮಾಹಿತಿ ಇದೆ. ಹೊಂಬಾಳೆ ಫಿಲಮ್ಸ್ನವರ ಎರಡು ಚಿತ್ರಗಳು, kantara ಹಾಗೂ kantara ಚಾಪ್ಟರ್ 1, ಈಗ ಬರಲಿರುವ ಚಿತ್ರ, ಈ ಎರಡು ಚಿತ್ರಗಳ ವಿಚಾರಕ್ಕೆ ಬಂದರೆ ಮೊದಲನೇ ಚಿತ್ರ ಕೇವಲ 16 ಕೋಟಿ ರೂಪಾಯಿಗಳಲ್ಲಿ ನಿರ್ಮಾಣವಾದಂಥ ಒಂದು ಚಿತ್ರ. ಆ ಚಿತ್ರವನ್ನು ಈ ವಿಶ್ವದಾದ್ಯಂತ ಜನ ಗೆಲ್ಲಿಸ್ಲಿಲ್ವಾ? ಅದರಿಂದ ನಿಮಗೆ ನೂರಾರು ಕೋಟಿ ರೂಪಾಯಿಗಳ ಲಾಭ ಬರಲಿಲ್ವಾ? ಆ ಲಾಭವನ್ನು ಇಟ್ಕೊಂಡು ಇವತ್ತು ನೀವು kantara ಚಾಪ್ಟರ್ 1 ತೆಗೆದಿದ್ದೀರಿ. ಈಗಾಗಲೇ ಬಂದಿರುವ ಮಾಹಿತಿಗಳ ಪ್ರಕಾರ kantara ಚಾಪ್ಟರ್ 1 ತನ್ನ ಹಾಕಿದ ಬಂಡವಾಳವನ್ನು ಹಿಂತಿರುಗಿ ಪಡೆದಾಗಿದೆ. ಅಂದರೆ ನಿಮ್ಮ ವ್ಯಾಪಾರಿ ದೃಷ್ಟಿಯಿಂದ ನೋಡಿದ್ರೂ ನಿಮಗೆ ಲಾಭ ಆಗಿದೆ. ಹೀಗಿರುವಾಗ ನೀವು ಈ ಲಾಭದ ಮೇಲೆ ಮತ್ತೆ ಲಾಭ ಬೇಕು ಅನ್ನುವ ಒಂದು ದುರಾಸೆಯಿಂದ ಚಲನಚಿತ್ರ ಮಂದಿರಗಳಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ದರವನ್ನು ನಿಗದಿ ಮಾಡ್ಬೋದು, ಅದಕ್ಕೆ ನೀವು ಅನುಮತಿ ಕೊಡಿ ಅಂತ ನೀವು ಕೋರ್ಟ್ ಮೆಟ್ಟಿಲಿಗೆ ಹೋಗಿದ್ದೀರಲ್ಲ, ಇದು ನೀವು ಕನ್ನಡಕ್ಕೆ ಮಾಡ್ತಾ ಇರುವ ದ್ರೋಹ ಅಲ್ವಾ? Karnataka ಕ್ಕೆ ಮಾಡ್ತಾ ಇರುವಂಥ ದ್ರೋಹ ಅಲ್ವಾ? ನೋಡಿ, ಕಾಲ ಕಾಲಕ್ಕೆ ಕನ್ನಡ ಚಿತ್ರರಂಗ ಬೆಳೀಲಿ ಅನ್ನುವ ಒಂದು ದೃಷ್ಟಿಯಿಂದ ಅನೇಕ ಮಹನೀಯರು ಬೇಕಾದಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಕನ್ನಡ ಚಿತ್ರರಂಗವನ್ನು ನಿಲ್ಲಿಸೋದಕ್ಕೆ ತಮ್ಮ ಜೀವವನ್ನೇ ತೆಗೆದಿದ್ದಾರೆ. ಹೌದು, ಅವರಿಗೆ ಅದು ಅವತ್ತಿಗೆ ಜೀವನ ಆಗಿತ್ತು ನಿಜ. ಆದರೆ ಜೀವನಕ್ಕೆ ಬೇರೆ ಉದ್ಯೋಗಗಳನ್ನು ಮಾಡಬಹುದಾಗಿತ್ತು. ಆದರೆ ಒಂದು ಸಾರಿ ಸಿನಿಮಾಗೆ ಕಾಲಿಟ್ಟ ಮೇಲೆ ಅಲ್ಲಿನ ಆಕರ್ಷಣೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಜೊತೆ ಜೊತೆಗೆ ಒಂದು ರೀತಿಯಲ್ಲಿ ಮನಸ್ಸಿಗೆ ತೃಪ್ತಿ ಕೊಡುವಂಥ ಒಂದು ಕೆಲಸ ಅದು ಅಂತ ಹೇಳಿ ಕನ್ನಡದ ಕೆಲಸವನ್ನು ಮಾಡ್ಕೊಂಡು ಹೋದರು. Karnataka ದಲ್ಲಿ ಸಬ್ಸಿಡಿ ವ್ಯವಸ್ಥೆ ಎಲ್ಲಿತ್ತು? ಚಲನಚಿತ್ರ ನಿರ್ಮಾಪಕರಿಗೆ ಅನುಕೂಲವಾಗಲಿ ಅನ್ನುವ ದೃಷ್ಟಿಯಿಂದ ಸಬ್ಸಿಡಿ ವ್ಯವಸ್ಥೆಯನ್ನು ತರಲಾಯಿತು. ಅದಕ್ಕಾಗಿ Karnataka ದಲ್ಲೇ ಚಿತ್ರ ತಯಾರಾಗಬೇಕು ಅನ್ನುವಂಥ ಒಂದು ಷರತ್ತನ್ನು ವಿಧಿಸಲಾಯಿತು. ಅದರಿಂದಾಗಿ ಚಿತ್ರೋದ್ಯಮ ಬೇರೆ ಬೇರೆ ರಾಜ್ಯಗಳಲ್ಲಿದ್ದದ್ದು Karnataka ಕ್ಕೆ ಬರೋದಕ್ಕೆ ಅನುಕೂಲ ಆಯಿತು. ಅದೇ ಸಂದರ್ಭದಲ್ಲಿ 50% ಮನರಂಜನಾ ತೆರಿಗೆ ವಿನಾಯಿತಿ ಕನ್ನಡ ಚಿತ್ರಗಳಿಗೆ ಮಾತ್ರ ಅಂತ ಸರ್ಕಾರವನ್ನು ಒಲಿಸಿ ಅವತ್ತು ಅದಕ್ಕೆ ಒಪ್ಪಿಸಲಾಯಿತು. ಅದರಿಂದಾಗಿ ಬೇರೆ ಚಿತ್ರಗಳಿಗೆ ಹೆಚ್ಚು ಹಣವನ್ನು ಕೊಟ್ಟು ಪ್ರೇಕ್ಷಕರು ನೋಡಬೇಕಾಗಿತ್ತು. ಆದರೆ ಅದೇ ಕನ್ನಡ ಚಿತ್ರ ಅಂದಾಗ ಅರ್ಧ ಬೆಲೆ ಕಡಿಮೆ ಆಗ್ತಾಯಿತ್ತು, ಮನರಂಜನಾ ತೆರಿಗೆ ಅರ್ಧ ಕಡಿಮೆ ಆಗ್ತಾಯಿತ್ತು. ಅದರಿಂದಾಗಿ ಅವರ ಜೇಬಿಗೆ ಸಾಕಷ್ಟು ಉಳಿತಾಯ ಆಗ್ತಾಯಿತ್ತು. ಆ ದೃಷ್ಟಿಯಿಂದ ಕನ್ನಡ ಚಿತ್ರಗಳನ್ನು ಹೆಚ್ಚು ಹೆಚ್ಚಾಗಿ ನೋಡೋದಕ್ಕೆ ಪ್ರಾರಂಭ ಮಾಡಿದ್ರು. ಹಾಗೆ ಮಾಡಿದ್ರಿಂದಲೇ ನಿಮಗೆ ಮಯೂರ ಇರಬಹುದು, ಪ್ರೇಮಲೋಕ ಇರಬಹುದು, ಹುಲಿಯ ಹಾಲಿನ ಮೇವು ಇರಬಹುದು, ಇಂಥ ಚಿತ್ರಗಳೆಲ್ಲ ಹೆಚ್ಚು ಬಂಡವಾಳವನ್ನು ಹೂಡಿದ್ರೂ ಸಹ ಅದೇ ಟಿಕೆಟ್ ದರದಲ್ಲಿ ಆ ಹಣವನ್ನು ಹಿಂತಿರುಗಿ ನಿರ್ಮಾಪಕನಿಗೆ ಕೊಟ್ಟು ಮತ್ತೆ ಲಾಭವನ್ನು ಕೂಡ ಮಾಡಿವೆ. ಅಂದರೆ ನೀವು ಸರಿಯಾದ ರೀತಿಯಲ್ಲಿ ಚಿತ್ರವನ್ನು ನಿರ್ಮಾಣ ಮಾಡಿ ಪ್ರೇಕ್ಷಕರಿಗೆ ತಲುಪಿಸಿದ್ರೆ ನೀವು ಅದರಿಂದ ಬೇಕಾದಷ್ಟು ಹಣವನ್ನು ಗಳಿಸ್ಬೋದು. ಆದರೆ ನಾನು ಹಣ ಜಾಸ್ತಿ ಹಾಕಿದ್ದೀನಿ, ಅದಕ್ಕಾಗಿ ಪ್ರವೇಶ ದರವನ್ನು ಜಾಸ್ತಿ ಮಾಡ್ತೀನಿ ಅಂತ ಹೇಳಿದ್ರೆ ಇದು ಬಿಸ್ನೆಸ್ ಆಗುತ್ತೆ ಹೊರತು ಕಲೆ ಆಗೋದಿಲ್ಲ. ಹಾಗಿದ್ದ ಮೇಲೆ ನೀವು ಚಲನಚಿತ್ರ ಕ್ಷೇತ್ರವನ್ನು ಒಂದು ಕಲಾರಂಗ ಅಂತ ಯಾಕೆ ಕರಿತೀರಿ? ಇದಕ್ಕೆ ಸಬ್ಸಿಡಿ ಯಾಕೆ ಬೇಕು? ಪ್ರಶಸ್ತಿಗಳು ಯಾಕೆ ಬೇಕು? ದೇಶ ವಿದೇಶಗಳಲ್ಲಿ ನೀವು ಹೋಗಿ ಬೇರೆ ಬೇರೆ ಚಿತ್ರೋತ್ಸವಗಳಲ್ಲಿ ಇದನ್ನ ಪ್ರದರ್ಶನ ಮಾಡಿ ಅಲ್ಲಿ ಹೆಸರು ತಗೊಂಡು ಕೀರ್ತಿ ತಗೊಂಡು ಅಲ್ಲಿಂದ ಪ್ರಶಸ್ತಿಗಳನ್ನು ತಗೊಂಡು ಯಾಕೆ ಬರಬೇಕು? ಒಂದು ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಅಥವಾ ರಾಜ್ಯ ಪ್ರಶಸ್ತಿ ಬಂದರೆ ಅಪ್ಲಿಕೇಶನ್ ಹಿಡ್ಕೊಂಡು BDAಗೆ ಹೋಗ್ತೀರಿ, ನಮಗೆ ವಿವೇಚನಾ ಕೋಟಾದಲ್ಲಿ ಸೈಟ್ ಕೊಡಿ ಅಂತ. ಅಂದರೆ ಚಲನಚಿತ್ರ ನಿಮಗೆ ಎಲ್ಲವನ್ನೂ ಕೊಡ್ತಾ ಇದೆ ಅಲ್ವಾ? ಇಷ್ಟೆಲ್ಲ ಕೊಟ್ಟಿರುವಾಗ ಮತ್ತೆ ಪ್ರೇಕ್ಷಕರ ಜೇಬಿಗೆ ಕತ್ತರಿ ಹಾಕೋದಕ್ಕೆ ಯಾಕೆ ಬರ್ತೀರಿ? ಇವತ್ತು ನೂರಿನ್ನೂರು ಕೋಟಿ ರೂಪಾಯಿಗಳನ್ನು ಹೂಡಿ ಚಿತ್ರವನ್ನು ತೆಗೆದು ಆ ಚಿತ್ರದಿಂದ ಗಳಿಕೆಯನ್ನು ಮಾಡ್ಕೋಬೇಕು ಅಂತ ಕನ್ನಡದಲ್ಲಿ ಅಂಥ ಪ್ರಯತ್ನಗಳು ಹೆಚ್ಚೇನೂ ನಡೀತಾ ಇಲ್ಲ. ಎಲ್ಲೋ ಕೆಲವು ಹೀರೋಗಳು 3 ವರ್ಷಕ್ಕೆ 4 ವರ್ಷಕ್ಕೆ ಒಂದು ಸಿನಿಮಾ ತೆಗಿತಾರೆ. ಆ ಸಿನಿಮಾಗೆ ಒಂದು ರೀತಿಯಲ್ಲಿ ಇಲ್ಲಿ ಹೆಚ್ಚಿನ ಒಂದು ಟಿಕೆಟನ್ನು ದರವನ್ನು ನಿಗದಿ ಮಾಡಿ ಆ ದುಡ್ಡನ್ನು ವಾಪಸ್ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ನೀವಿವತ್ತು ನ್ಯಾಯಾಲಯದ ಮೆಟ್ಟಿಲೇರಿ ಈ ರೀತಿಯ ಒಂದು ಕಾನೂನನ್ನು ತರಬಾರ್ದು ಅಂತ ಹೇಳಿ ಚಿತ್ರಮಂದಿರಗಳು ಎಷ್ಟಾದರೂ ಬೆಲೆಯನ್ನು ನಿಗದಿ ಮಾಡ್ಬೋದು ಅಂತ ಹೇಳಿದ್ರೆ ಅದರಿಂದ ಖಂಡಿತವಾಗಿಯೂ ಲಾಭ ಆಗೋದು ಕನ್ನಡ ಚಿತ್ರರಂಗಕ್ಕಲ್ಲ. ಇವತ್ತು ಬೇರೆ ಬೇರೆ ಭಾಷೆಗಳಿಂದ ಪ್ಯಾನ್ ಇಂಡಿಯಾ ಹೆಸರಿನಲ್ಲಿ ಮನಸ್ಸಿಗೆ ಬಂದ ಹಾಗೆ ಕೋಟಿಗಟ್ಟಲೆ ಹಣವನ್ನು ವ್ಯಯ ಮಾಡಿ ಚಿತ್ರವನ್ನು ತೆಗೆದು 3 ದಿವಸದಲ್ಲಿ ಅಥವಾ ಒಂದು ವಾರದಲ್ಲಿ ಆ ಚಿತ್ರಕ್ಕೆ ಹೂಡಿದ ಹಣ ವಾಪಸ್ ಬರಬೇಕು ಅಂತ ಹೇಳಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅದನ್ನು ಬಿಡುಗಡೆ ಮಾಡಿ ಹಣ ಮಾಡ್ಕೋತಾ ಇದ್ದಾರಲ್ಲ, ಅವರಿಗೆ ಅನುಕೂಲ ಆಗುತ್ತೆ. ಅಂದರೆ Karnataka ದ ದುಡ್ಡು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇದೆ. ಉದಾಹರಣೆಗೆ ಕೂಲಿ ಚಿತ್ರಕ್ಕೆ ರಜನಿಕಾಂತ್ ಅವರಿಗೆ 250 ಕೋಟಿ ರೂಪಾಯಿಗಳ ಸಂಭಾವನೆ ಕೊಡಲಾಗಿದೆ ಅಂತ ಒಂದು ಮಾಹಿತಿ ಇದೆ. ಅದರ ಮೇಲೆ ನಿರ್ದೇಶಕರಿಗೆ 50 ಕೋಟಿ ರೂಪಾಯಿಗಳ ಸಂಭಾವನೆ ಅಂತ ಮಾಹಿತಿ ಇದೆ.
ಅಂದರೆ 300 ಕೋಟಿ ನಿಮಗೆ ಈ ಎರಡು ಬಾಬತ್ತಿಗೆ ಹೋದರೆ, ಇನ್ನು ಆ ಚಿತ್ರದಲ್ಲಿ ದೊಡ್ಡ ತಾರಾಗಣ ಇದೆ, ಅವರೆಲ್ರಿಗೂ ಎಷ್ಟೆಷ್ಟು ಕೋಟಿಗಳನ್ನು ಕೊಟ್ಟಿರ್ತೀರ. ಇಷ್ಟೆಲ್ಲ ಆದ ಮೇಲೆ ನೀವು ನಿಜವಾಗಿ ಸಿನಿಮಾಗೆ, ಅಂದರೆ ಪ್ರೇಕ್ಷಕರಿಗೆ ನೀವು ಏನನ್ನು ತೋರಿಸ್ತೀರಿ, ಅದಕ್ಕೆ ನೀವು ಕೊಡ ಮಾಡಿರುವಂಥ ಹಣ ಎಷ್ಟು, ಅದಕ್ಕೆ ನೀವು ಖರ್ಚು ಮಾಡಿರೋ ಹಣ ಎಷ್ಟು, ನೈತಿಕವಾಗಿ ಆ ಹಣ ಮಾತ್ರ ನಿಮಗೆ ಪ್ರೇಕ್ಷಕ ವಾಪಸ್ ಕೊಡಬೇಕು. ಈ ಹಣವನ್ನೆಲ್ಲ ಯಾಕೆ ವಾಪಸ್ ಕೊಡಬೇಕು? ನಾನು ಆಗಲೇ ಹೇಳಿದ್ನಲ್ಲ, 50% ಕನ್ನಡ ಚಿತ್ರಗಳಿಗೆ ಮನರಂಜನಾ ತೆರಿಗೆ ವಿನಾಯಿತಿ ಮಾಡಬೇಕು ಅಂತ ಕಾನೂನಿದ್ದಿದ್ದು ರಾಮಕೃಷ್ಣ ಹೆಗಡೆಯವರು ಮುಖ್ಯಮಂತ್ರಿಯಾಗಿದ್ದಾಗ ಒಂದು ಹಂತದಲ್ಲಿ ಅವರು ಅದನ್ನು ನಿಲ್ಲಿಸ್ಬಿಡಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆಗ ಡಾಕ್ಟರ್ ರಾಜ್ಕುಮಾರ್ ಅವರು ಅದನ್ನು ಪ್ರತಿಭಟಿಸ್ತಾರೆ. ಯಾವ ರೀತಿಯಲ್ಲಿ ಪ್ರತಿಭಟಿಸ್ತಾರೆ ಅಂದರೆ, ನೀವು ಇದನ್ನು ಮುಂದುವರಿಸಬೇಕು, ಹೊರ ರಾಜ್ಯದಲ್ಲಿ ತಯಾರಾದ ಚಿತ್ರಗಳಿಗೂ ಸಹ 50% ತೆರಿಗೆ ವಿನಾಯಿತಿಯನ್ನು ಕೊಡಬೇಕು, ಇಲ್ಲದೇ ಇದ್ದರೆ ಕನ್ನಡ ಚಿತ್ರ ಉಳಿಯೋದಿಲ್ಲ. Karnataka ದಲ್ಲಿ ಕನ್ನಡ ಚಿತ್ರಗಳನ್ನು ಪೂರ್ತಿಯಾಗಿ ತಯಾರು ಮಾಡೋದಕ್ಕೆ ಇನ್ನೂ ಬೇಕಾದ ಸೌಲಭ್ಯಗಳಿಲ್ಲ, ಅವೆಲ್ಲವೂ ನೆರವೇರುವವರೆಗೆ ಈ ರೀತಿಯ ಒಂದು ನಿರ್ಧಾರವನ್ನು ತಗೋಬೇಡಿ ಅಂತ ಹೇಳ್ತಾರೆ. ಆ ನಿರ್ಧಾರವನ್ನು ನೀವು ತಗೊಳ್ಳದೇ ಇದ್ದರೆ ಏನು ಮಾಡ್ತೀರಿ ಅಂತ ಪತ್ರಕರ್ತರು ರಾಜ್ಕುಮಾರ್ ಅವರನ್ನು ಪ್ರಶ್ನಿಸಿದ್ದಕ್ಕೆ ರಾಜ್ಕುಮಾರ್ ಅವರು ಇನ್ನೇನು ಮಾಡೋಕ್ಕಾಗುತ್ತೆ, ಚಿತ್ರರಂಗ ಬಿಟ್ಟು ನಾನು ಗಾಜನೂರಿಗೆ ಹೋಗಿ ಬೇಸಾಯ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾರೆ. ಎಷ್ಟು ಕೂಲಾಗಿ ಹೇಳ್ತಾರೆ ಅಂದರೆ, ಯಾವ ಒಂದು ಉದ್ರೇಕವೂ ಇಲ್ಲದೆ ಸಮಚಿತ್ತ ಮನೋಭಾವದಿಂದ ಹೇಳ್ತಾರೆ. ಆಗಲಿಲ್ಲ ಅಂದರೆ ನಾನು ಹೋಗ್ತೀನಿ ಅಷ್ಟೇ, ಏನು ಮಾಡೋಕ್ಕಾಗುತ್ತೆ, ಇಲ್ಲಂತೂ ಏಗಕ್ಕಾಗಲ್ಲ. ಅಂದರೆ ಪ್ರೇಕ್ಷಕರಿಗೆ ಹೊರೆ ಆಗಬಾರ್ದು, ಸರ್ಕಾರ ತೆಗೆದುಕೊಳ್ಳುವ ನಿರ್ಧಾರದಿಂದ ಕಡಿಮೆ ಹಣದಲ್ಲಿ ಪ್ರೇಕ್ಷಕ ಸಿನಿಮಾ ನೋಡೋ ಹಾಗೆ ಆಗಬೇಕು ಅಂತ ಹೇಳಿ ರಾಜ್ಕುಮಾರ್ ಅವರು ಅದನ್ನ ಪ್ರತಿಭಟಿಸಿದ್ದೇ ಹೊರತು ಅದರಲ್ಲಿ ರಾಜ್ಕುಮಾರ್ ಅವರಿಗೆ ಒಂದೇ ಒಂದು ರೂಪಾಯಿಯೂ ಲಾಭ ಇರಲಿಲ್ಲ. ಇದನ್ನು ಹೊಂಬಾಳೆ ಫಿಲಮ್ಸ್ನಂಥವರು ಅರ್ಥ ಮಾಡ್ಕೋಬೇಕು. ಎಂಥೆಂಥ ಮಹನೀಯರು ಅವತ್ತು ಬೇರೆ ಬೇರೆ ರೀತಿಯ ಹೋರಾಟಗಳನ್ನು ಮಾಡಿದ್ರು. ಕನ್ನಡ ಚಿತ್ರಗಳನ್ನು ಪ್ರದರ್ಶನ ಮಾಡಿ ಅಂತ ಹೇಳಿ ಚಿತ್ರಮಂದಿರಗಳಿಗೆ ಹೋಗಿ ಲಗ್ಗೆ ಹಾಕಿದ್ರು, ಕನ್ನಡವನ್ನು ಉಳಿಸೋದಕ್ಕೆ ಹೋರಾಡಿದ್ದಾರೆ. ಅವರೆಲ್ಲ ಕಟ್ಟಿ ಬೆಳೆಸಿದಂಥ ಈ ಒಂದು ಉದ್ಯಮವನ್ನು ಇವತ್ತು ಅಪ್ಪಟ ವ್ಯಾಪಾರಿ ದೃಷ್ಟಿಯಿಂದ ನೋಡ್ತಾ ಇದ್ದೀರಲ್ಲ, ಇದು ಸರಿಯಲ್ಲ. ನಾನು ಪ್ರಾರಂಭದಲ್ಲೇ ನಿಮಗೆ ಉದಾಹರಣೆ ಹೇಳಿದ್ದೀನಿ. ಸು ಫ್ರಮ್ ಸೋ ಕೇವಲ ಕಂಟೆಂಟ್ನಿಂದ, ತನ್ನ ಹೊಸತನದಿಂದ 5 ಕೋಟಿ ರೂಪಾಯಿಗಳ ಬಂಡವಾಳದಲ್ಲಿ ತಯಾರಾದಂಥ ಸಿನಿಮಾ 100 ಕೋಟಿಗೂ ಹೆಚ್ಚು ಗಳಿಕೆ ಮಾಡೋದಕ್ಕೆ ಸಾಧ್ಯ ಆಗಿದೆ ಅಂದರೆ, ನೀವು ಕಂಟೆಂಟನ್ನು ಕೊಟ್ಟರೆ ಖಂಡಿತವಾಗಿಯೂ ಪ್ರೇಕ್ಷಕರು ಅದನ್ನು ಗೆಲ್ಲಿಸ್ತಾರೆ. ಆದರೆ ಇವತ್ತೇನಾಗಿದೆ ಅಂದರೆ, ಈ ಹೀರೋಯಿಸಮ್ ಚಿತ್ರಗಳನ್ನೆಲ್ಲ ನೋಡಿದಾಗ ನಮಗನ್ಸುತ್ತೆ ಎಂತೆಂಥ ಸೂಪರ್ ಸ್ಟಾರ್ಗಳ ಚಿತ್ರಗಳು ಬರ್ತಾ ಇದೆ, ಕೇವಲ ನಿಮಗೆ ಒಂದು ವಾರಕ್ಕೋ 15 ದಿವಸಕ್ಕೋ ಅದರ ಹವಾ ಮುಗ್ದು ಹೋಗುತ್ತೆ, ಮತ್ತೆ ಇನ್ನೊಂದು ಚಿತ್ರದ ಕಡೆ ಅವ್ರ ಗಮನ ಹರಿಯುತ್ತೆ. ಆ ಚಿತ್ರವನ್ನು ಮತ್ತೆ ಯಾರೂ ಜ್ಞಾಪಿಸ್ಕೊಳ್ಳೋದಿಲ್ಲ. ಜೈಲರ್ನಲ್ಲಿ ಏನಾಗಿತ್ತು, ಕೂಲಿನಲ್ಲಿ ಏನಾಗಿತ್ತು, ಅದಕ್ಕೆ ಮುಂಚಿನ ಸಿನಿಮಾದಲ್ಲಿ ಏನಾಗಿತ್ತು ಅಂತ ಜ್ಞಾಪಿಸ್ಕೋತಾ ಹೋದರೆ ಒಂದು ರೀತಿಯಲ್ಲಿ ಕಲಸ ಮೇಲೆ ಹೋಗ್ರಾಗುತ್ತೆ. ಯಾಕೆಂದರೆ ಯಾವ ಚಿತ್ರದಲ್ಲೂ ಹೊಸತನ ಇಲ್ಲ.
ಎಲ್ಲವೂ ಅದದೇ ಸವಕಲು ವಿಚಾರಗಳನ್ನೇ ಮತ್ತೆ ಮತ್ತೆ ಹೇಳ್ತಿದ್ದೀರಿ. ಗಾಳಿಯಲ್ಲಿ ಕಾರುಗಳನ್ನು ಹಾರಿಸ್ತೀರಿ, ಏರೋಪ್ಲೇನ್ಗಳನ್ನು ತೊಗೊಂಬರ್ತೀರಿ, ಹೆಲಿಕಾಪ್ಟರ್ಗಳನ್ನು ಹಾರಿಸ್ತೀರಿ, ಇನ್ನಿಲ್ಲದ ಸರ್ಕಸ್ಸನ್ನು ಮಾಡ್ತಾಯಿದ್ದೀರಿ ಜನಗಳನ್ನು ಮೆಚ್ಚಿಸೋದಕ್ಕೆ. ಈ ಯಾವ ಸರ್ಕಸ್ಗಳು ಬೇಕಾಗಿಲ್ಲ. ಜನಗಳನ್ನು ಮೆಚ್ಚಿಸೋದಕ್ಕೆ ಸರಿಯಾದ ಅಭಿನಯ ಪ್ರತಿಭೆ ಇರುವಂಥ ಕಲಾವಿದರನ್ನು ಆರಿಸ್ಕೊಂಡು, ಸರಿಯಾದ ತಂತ್ರಜ್ಞರನ್ನು ಇಟ್ಕೊಂಡು ನೀವು ಹೇಳಬೇಕಾದಂಥ ಕಥೆಯನ್ನು ಸುಂದರವಾಗಿ ಸರಳ ರೀತಿಯಲ್ಲಿ ಜನರಿಗೆ ತಲುಪಿಸೋ ಕೆಲಸ ಆಗಬೇಕು. ಅದನ್ನು ಮಾಡಿದ್ರೆ ಪ್ರೇಕ್ಷಕರು ಖಂಡಿತವಾಗಿಯೂ ಕೈ ಹಿಡಿತಾರೆ. ಇವತ್ತು ಹಾಲಿವುಡ್ನಿಂದ ಬರ್ತಾ ಇರುವಂಥ ಸೂಪರ್ ಹೀರೋ ಚಿತ್ರಗಳನ್ನು ನೋಡಿದ್ರೆ ನಗು ಬರುತ್ತೆ. ಒಂದು ಕಾಲದಲ್ಲಿ ಹಾಲಿವುಡ್ ಚಿತ್ರಗಳು ಅಂದರೆ ಎಷ್ಟು ಖುಷಿಯಾಗ್ತಾಯಿತ್ತು ನಮಗೆ ನೋಡಿದ್ರೆ. ಇವತ್ತು ನೋಡ್ತಾ ಇದ್ದರೆ ಇದೇನು ಯಾವುದೋ ಒಂದು ಮಕ್ಕಳ ಆಟ ನೋಡ್ತಾ ಇದ್ದೀವೇನೋ ಅಂತ ಅನಿಸುತ್ತೆ. ನೀವು ಸೂಪರ್ ಹೀರೋ ಚಿತ್ರಗಳನ್ನೇ ತೆಗಿಬೇಕು ಅಂತಾದರೆ, ದೃಶ್ಯ ವೈಭವವನ್ನು ತೋರಿಸ್ಬೇಕು ಅಂದ್ರೂ ಕೆಲವು ಉದಾಹರಣೆಗಳಿದೆ. ಇತ್ತೀಚೆಗೆ ತೆಲುಗಿನಲ್ಲಿ ಹನುಮಾನ್ ಅಂತ ಒಂದು ಚಿತ್ರ ಬಂತು. ಹೊಸ ಹೀರೋ ಒಬ್ಬನನ್ನು ಹಾಕ್ಕೊಂಡು ಒಂದು ಸೂಪರ್ ಹೀರೋ ಕಥೆಯನ್ನು ಹೇಳಿದ್ದಾರೆ. ಆ ಚಿತ್ರ ಕೂಡ ಗಳಿಕೆಯನ್ನು ಮಾಡಿದೆ. ಅದೇ ರೀತಿ ಮಲಯಾಳಂನಲ್ಲಿ ಒಬ್ಬ ಲೇಡಿಯನ್ನು ಸೂಪರ್ ಹೀರೋ ಮಾಡಿ ಒಂದು ಚಿತ್ರವನ್ನು ಮಾಡಿ ಅಲ್ಲಿ ಕೂಡ ಗಳಿಕೆಯನ್ನು ಮಾಡಿದ್ದಾರೆ. ಅಂದರೆ ನಿಮಗೆ ದೊಡ್ಡ ಬಜೆಟ್ಟಿನ ಚಿತ್ರಗಳನ್ನು ಮಾಡೋದಕ್ಕೆ ದೊಡ್ಡ ದೊಡ್ಡ ಹೀರೋಗಳೇ ಬೇಕು, ಹೆಚ್ಚು ಹಣವನ್ನು ಖರ್ಚು ಮಾಡಬೇಕು ಅನ್ನುವಂಥ ಒಂದು ವಾದ ಇದೆಯಲ್ಲ, ಅದು ಒಂದು ಪೊಳ್ಳು ವಾದ. ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ನಿಮ್ಮಲ್ಲಿ Content ಕಡಿಮೆ ಆಗಿರೋದ್ರಿಂದ ನೀವು ದೃಶ್ಯ ವೈಭವವನ್ನು ತೋರಿಸಿ ಜನಗಳನ್ನು ಮೆಚ್ಚಿಸೋದಕ್ಕೆ ಹೊರಟಿದ್ದೀರಿ. ಇದು ಏನಾಗ್ತಾ ಇದೆ ಅಂದರೆ ಹೋಗ್ತಾ ಹೋಗ್ತಾ ಜನಗಳಿಗೆ ಈ ಚಿತ್ರಗಳನ್ನು ನೋಡೋದೇ ಬೇಡ ಅಂತ ಅನ್ಸೋದಕ್ಕೆ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಯಾವುದೇ ಹೊಸತನವಿಲ್ಲದೆ ಬರೀ ತಾಂತ್ರಿಕ ಸರ್ಕಸ್ಸನ್ನು ಮಾಡಿಕೊಂಡು ನೀವು ತೆರೆಯ ಮೇಲೆ ಅಷ್ಟೊಂದು ರಕ್ತಪಾತ, ಅಷ್ಟೊಂದು ಬೆಂಕಿ ಇದನ್ನೆಲ್ಲ ತೋರಿಸಿ ಪ್ರೇಕ್ಷಕರನ್ನು ಎಷ್ಟು ದಿನ ರಂಜಿಸ್ತೀರಿ? ಇದು ಎಲ್ಲರೂ ಯೋಚನೆ ಮಾಡಬೇಕಾಗಿರುವಂಥ ವಿಚಾರ. ಮುಖ್ಯವಾಗಿ ಚಲನಚಿತ್ರ ಕ್ಷೇತ್ರದಲ್ಲಿ ಇರುವಂಥವರು, ಹೊಂಬಾಳೆ ಫಿಲಮ್ಸ್ನಂಥ ದೊಡ್ಡ ದೊಡ್ಡ ಸಂಸ್ಥೆಯವರು ಯೋಚನೆ ಮಾಡಬೇಕಾದಂಥ ವಿಚಾರ. ನೋಡಿ, ನೀವು ಭಾರತೀಯ ಚಿತ್ರರಂಗ ಅಂತ ತಗೊಂಡ್ರೆ ಅದು ತಮಿಳ್ ಇರಬಹುದು, ತೆಲುಗು ಇರಬಹುದು, ಕನ್ನಡ ಇರಬಹುದು, ಹಿಂದಿ ಇರಬಹುದು. ಇವತ್ತಿಗೆ ಎಷ್ಟೋ ಭಾಷೆಗಳಲ್ಲಿ ಪೀರಿಯಾಡಿಕಲ್ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ಐತಿಹಾಸಿಕ ವ್ಯಕ್ತಿಗಳನ್ನು ಇಟ್ಕೊಂಡು, ಚರಿತ್ರೆಯನ್ನು ಇಟ್ಕೊಂಡು ಪೊನ್ನಿಯಿನ್ ಸೆಲ್ವನ್ ಅಂತ ಚಿತ್ರಗಳನ್ನು ಮಾಡ್ತಾರೆ. ಇಲ್ಲಿ ಛಾವಾದಂಥ ಸಿನಿಮಾಗಳನ್ನು ಮಾಡ್ತಾರೆ. ಬೇಕಾದಷ್ಟು ಪ್ರಯತ್ನಗಳು ನಡೀತಾ ಇದೆ. ನೀವು ಕಾಂತಾರದಂಥ ಚಿತ್ರವನ್ನು ಮಾಡಿ ಖಂಡಿತವಾಗಿಯೂ, ಆದರೆ ಅದಕ್ಕೆ ಆವತ್ತು 16 ಕೋಟಿ ಖರ್ಚಾಗಿದ್ದು, ನೀವು ಅದನ್ನು 100-200 ಕೋಟಿಯಲ್ಲಿ ತಯಾರು ಮಾಡಿ ಪ್ರೇಕ್ಷಕರಿಂದ ಅದಕ್ಕೆ 500,000 ರೂಪಾಯಿಗಳನ್ನು ವಸೂಲಿ ಮಾಡಬೇಕಾದಂಥ ಅಗತ್ಯ ಇಲ್ಲ. ಅಂಥ ಪ್ರಯತ್ನಗಳು ನಡೀಲಿ ಅನ್ನುವ ಒಂದು ಉದ್ದೇಶದಿಂದ ಪ್ರೇಕ್ಷಕರ ಜೇಬಿಗೆ ಹೊರೆಯಾಗುವಂಥ ಯಾವುದೇ ಕ್ರಮವನ್ನು ನಾವು ಸಮರ್ಥನೆ ಮಾಡೋದಿಲ್ಲ. ಸರ್ಕಾರವೂ ಸಹ ಯಾವುದೇ ಒಂದು ಒತ್ತಾಯಕ್ಕೆ ಬಗ್ಗದೆ ಈ ಒಂದು ಕಾನೂನನ್ನು ತರಬೇಕು. ಜೊತೆಗೆ ನ್ಯಾಯಾಲಯವೂ ಕೂಡ ಜನಸಾಮಾನ್ಯರ ಭಾವನೆಯನ್ನು ಅರ್ಥ ಮಾಡಿಕೊಂಡು ಈ ಒಂದು ವಿಚಾರದಲ್ಲಿ ತೀರ್ಪನ್ನು ಕೊಡುತ್ತೆ ಅನ್ನುವ ನಿರೀಕ್ಷೆಯೊಂದಿಗೆ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.